ಬಂಧುಗಳೇ, ಯಕ್ಷಗಾನವು ಅತ್ಯಂತ ಉತ್ಕೃಷ್ಟ ಸನ್ನಿವೇಶದಲ್ಲಿ ಸಾಗುತ್ತಾ ಇರುವಾಗ ಒಂದು ಚಿಕ್ಕ ತಡೆ ಅದರಲ್ಲಿ ಆದರೂ ಅತ್ಯಂತ ನಾವೆಲ್ಲರೂ ಸ್ವೀಕರಿಸಬೇಕಾದಂತಹ ಮತ್ತು ಸಂಭ್ರಮಿಸಬೇಕಾದಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಯೋಜಿಸ್ತಾ ಇದ್ದೇವೆ. ಇಬ್ಬರು ಮಹಾ ಕಲಾವಿದರನ್ನು ಗೌರವಿಸುವಂತಹ ಒಂದು ಒಂದು ಸಂದರ್ಭ ಇದು. ಅದೇ ರೀತಿ ಶ್ರೀ ಮಹಾಲಿಂಗೇಶ್ವರ ಕೃಪಾಪೋಷಿತ ಯಕ್ಷಗಾನ ಅಧ್ಯಯನ ಕೇಂದ್ರ ಕುಂಜತ್ತೂರು ಮಂಜೇಶ್ವರ ಇದು ಕಳೆದ 5 ವರ್ಷದಿಂದ ಈ ಯಕ್ಷಗಾನದ ಈ ಒಂದು ಸೇವೆಯನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದೆ. ಕಳೆದ 5 ವರ್ಷದಿಂದಲೂ ವರ್ಷಾಚರಣೆಯನ್ನು ಇದೇ ರೀತಿಯಲ್ಲಿ ಒಂದು ಯಕ್ಷಗಾನ ಕಾರ್ಯಕ್ರಮವನ್ನು ಕೊಡುತ್ತಾ ಎಲ್ಲ ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ನೀಡುತ್ತಾ ಬಂದಿದ್ದೇವೆ. ನಿಮ್ಮೆಲ್ಲರ ಸಹಕಾರಕ್ಕೆ ನಮ್ಮ ತುಂಬು ಹೃದಯದ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಈ ಒಂದು ಸಂದರ್ಭದಲ್ಲಿ ಇಬ್ಬರು ಮೇರು ಕಲಾವಿದರನ್ನು ಗೌರವಿಸುವಂತಹ ಒಂದು ಸುಸಂದರ್ಭ. ವಿಶೇಷವಾಗಿ ನಮಗೆಲ್ಲರಿಗೂ ಹಿರಿಯರಾಗಿ ಯಕ್ಷಗಾನ ರಂಗದಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರುವಂತಹ ದಯಾನಂದ ಕೋಡಿಕಲ್ ಮತ್ತು ಚೆಂಡೆಯಲ್ಲಿ ಒಬ್ಬ ಮೇರು ಕಲಾವಿದರಾಗಿರುವಂತಹ ಭಾಸ್ಕರ್ ಕೋಲೂರು ಇವರಿಬ್ಬರನ್ನು ಗೌರವಿಸುವಂಥ ಒಂದು ಸುಸಂದರ್ಭ ಈಗ ನಮಗಾಗಿದೆ. ಮೊದಲಿಗೆ ನಾನು ಶ್ರೀ ದಯಾನಂದ ಕೋಡಿಕಲ್ ಅವರನ್ನು ದಯವಿಟ್ಟು ಅವನಿಗೆ ವೇದಿಕೆಗೆ ಅವರನ್ನು ಆಹ್ವಾನಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕೆ ಬೇಕಾಗಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ವಿಶ್ವನಾಥ್ ಶೆಟ್ಟಿಯವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ಶ್ರೀ ದಯಾನಂದ ಕೋಡಿಕಲ್ ಅವರು ಬಂದು ವೇದಿಕೆಯ ಮೇಲೆ ಬಂದು, ಭಾಸ್ಕರ್ ಕೋಲಿ ಅವರು ಸಹ ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ಸಮ್ಮಾನ ಪೀಠದಲ್ಲಿ ಅವರು ಕೂತ್ಕೊಳ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಇಬ್ಬರು ಸಹ ದಯಾನಂದ ಕೋಡಿಕಲ್ ಮತ್ತು ಭಾಸ್ಕರ್ ಕೋಲಿಯವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ವಿಶ್ವನಾಥ್ ಶೆಟ್ಟಿಯವರು ಸಹ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ನಮ್ಮ ಹಿರಿಯ ದಾನಿಯಾದಂತಹ ನಮ್ಮೆಲ್ಲರ ಆತ್ಮೀಯ ದಾನಿಯಾಗಳಾದಂತಹ ಶ್ರೀ ನಾಗೇಶ್ ಬಲಕ ಅವರು ಸಹ ವೇದಿಕೆ ಮೇಲೆ ಬರಬೇಕು ಅನಿಸಿಕೊಳ್ತಾ ಇದ್ದೇನೆ. ಮೊದಲಿಗೆ ನಾನು ಸುರೇಶ್ ಶೆಟ್ಟಿ ಅವರಿಂದ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅನಿಸಿಕೊಳ್ತೇನೆ. ಸುರೇಶ್ ಶೆಟ್ಟಿಯವರು, ಶ್ರೀ ಮಹಾಲಿಂಗೇಶ್ವರ ವಿದ್ಯಾನಿಕೇತನದ ಅಧ್ಯಕ್ಷರಾಗಿರುವಂತಹ ಸುರೇಶ್ ಶೆಟ್ಟಿಯವರು ವೇದಿಕೆ ಮೇಲೆ ಬರಬೇಕು. ಪತ್ರವನ್ನು ಓದ್ತಾ ಇದ್ದೇನೆ. ಶ್ರೀ ಮಹಾಲಿಂಗೇಶ್ವರ ಕೃಪಾಪೋಷಿತ ಯಕ್ಷಗಾನ ಅಧ್ಯಯನ ಕೇಂದ್ರ ಕುಂಜತ್ತೂರು ಮಂಜೇಶ್ವರ ಇದರ ಪಂಚಮ ವಾರ್ಷಿಕೋತ್ಸವದ ಶುಭ ಸಂದರ್ಭದಲ್ಲಿ ಯಕ್ಷರಂಗದ ಭಾಗವತ ರತ್ನ ಹಿರಿಯ ಭಾಗವತ ದಯಾನಂದ ಕೋಡಿಕಲ್ ಇವರಿಗೆ ಅರ್ಪಿಸುವಂತಹ ಸಮ್ಮಾನ ಪತ್ರ.
ಗೌರವಾನ್ವಿತರೆ, ಮಂಗಳೂರು ಕೋಡಿಕಲ್ನ ಪ್ರತಿಷ್ಠಿತ ಬಿಲ್ಲವ ಸಮಾಜದ ಕೋಡಿಕಲ್ ನಾಗೇಶ್ ಶ್ರೀಮತಿ ಪುಷ್ಪಾ ದಂಪತಿಗಳ ಸುಪುತ್ರರಾಗಿ ಜನಿಸಿದ ತಾವು ಮಂಗಳೂರು ಗಣಪತಿ ಜೂನಿಯರ್ ಕಾಲೇಜಿನಲ್ಲಿ ದ್ವಿತೀಯ PUC ಶಿಕ್ಷಣವನ್ನು ಪಡೆದು ITI ತರಬೇತಿ ಪಡೆದಿರಿ. ಮನೆಯ ಸನಿಹದಲ್ಲಿ ಇದ್ದ ಶ್ರೀ ಚಾಮುಂಡೇಶ್ವರಿ ಯಕ್ಷಗಾನ ಮಂಡಳಿಯಲ್ಲಿ ವಾರದ ಕೂಟದಲ್ಲಿ ಭಾಗವಹಿಸಿ ತುಳುನಾಡಿನ ಗಂಡುಕಲೆ ಯಕ್ಷಗಾನದಲ್ಲಿ ಆಸಕ್ತಿ ತಳೆದಿರಿ. ಕೋಡಿಕಲ್ನ ಕುಂಜನ ಶೆಟ್ಟಿ, ಕೃಷ್ಣಪ್ಪ ಕರ್ಕೇರರಲ್ಲಿ ಆರಂಭಿಕ ಪಟ್ಟುಗಳನ್ನು ಕಲಿತು ಹಿರಿಯ ಯಕ್ಷಗುರು ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರಲ್ಲಿ ಹಿಮ್ಮೇಳ ವಾದನ ಹಾಗೂ ಭಾಗವತಿಕೆಯನ್ನು ಅಭ್ಯಾಸ ಮಾಡಿ ಕುದುರೆ ಕೂಡು ರಾಮಭಟ್ಟರಲ್ಲಿ ಮದ್ದಳೆಯನ್ನು ಅಭ್ಯಾಸ ಮಾಡಿ ಆಸಕ್ತಿ ಮತ್ತು ಪರಿಶ್ರಮ ಸಾಧನೆಯ ಹಾದಿಯಾಗಬಹುದು ಎಂದು ತೋರಿಸಿಕೊಟ್ಟವರು ನೀವು. ಕಾಲೇಜು ಹಂತದಲ್ಲೇ ಶಿವರಾಮ ಪಣಂಬೂರ್ರವರ ಫಲ್ಗುನಿ ಯಕ್ಷಗಾನ ರಂಗ ಮರಕಡ, ಮಕ್ಕಳ ತಂಡದಲ್ಲಿ ಕಾಲೇಜಿನಲ್ಲಿ ನಡೆದ ಗುರುದಕ್ಷಿಣೆ ಯಕ್ಷಗಾನದಲ್ಲಿ ಪ್ರಥಮ ಪ್ರಯತ್ನದಲ್ಲಿ ಭಾಗವತರಾಗಿ ರಂಗಪ್ರವೇಶ ಮಾಡಿ ಯಶಸ್ವಿಯಾದಿರಿ. ಬದುಕು ಮುಂದುವರಿಸಲು ಕಲಿತ ಕೈಗಾರಿಕಾ ತರಬೇತಿ ವಿದ್ಯೆ ಕೈಯಲ್ಲಿದ್ದರೂ ಯಕ್ಷರಂಗದಲ್ಲಿ ಆಸಕ್ತಿ ಮುಂದುವರೆಸಿ ಭಾಗವತರಾಗಿ ಕಲಾವಿದರಾಗಿ ಬೆಳೆದಿರಿ. ಕಾಟಿಪಳ್ಳ ಮೇಳದಿಂದ ಆರಂಭಿಸಿ ಸಸಿಹಿತ್ಲು, ಸುಂಕದಕಟ್ಟೆ, ಬೆಂಕಿನಾಥೇಶ್ವರ, ಬಪ್ಪನಾಡು, ಕುಂಟಾರು, ಮಂಗಳಾದೇವಿ ಮೇಳದಲ್ಲಿ ತಿರುಗಾಟ ಮಾಡಿ ಪ್ರಸ್ತುತ ಕಳೆದ ಹಲವು ವರ್ಷಗಳಿಂದ ಹಿರಿಯಡ್ಕ ಮೇಳದಲ್ಲಿ ತಿರುಗಾಟ ನಡೆಸುತ್ತಿದ್ದೀರಿ. ಒಟ್ಟು 30 ವರ್ಷಗಳ ಸುದೀರ್ಘ ಅನುಭವದಲ್ಲಿ ಪರಿಪಕ್ವ ಭಾಗವತರಾಗಿ, ರಂಗನಡೆ ಚೆನ್ನಾಗಿ ಬಲ್ಲ ಭಾಗವತರಾಗಿ ಎಲ್ಲರಿಗೂ ಅಚ್ಚುಮೆಚ್ಚಿನವರಾದಿರಿ. ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರವಲ್ಲದೆ ರಾಜ್ಯಾದ್ಯಂತ ಮುಂಬೈ, ಚೆನ್ನೈ, ಗಲ್ಫ್ ರಾಷ್ಟ್ರಗಳಲ್ಲಿಯೂ ಯಕ್ಷಗಾನ ತಿರುಗಾಟ ನಡೆಸಿದ ಹೆಮ್ಮೆಯ ಕಲಾವಿದ ತಾವು. ಬಜಪೆಯ ಶ್ರೀ ವಿಜಯ ವಿಠಲ ಭಜನಾ ಮಂದಿರದಲ್ಲಿ ಮೊದಲ ಯಕ್ಷಗಾನ ಭಾಗವತಿಗೆ ತರಬೇತಿ ಆರಂಭಿಸಿ ಕಾವೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ, ಶ್ರೀ ಮಂಗಳಾದೇವಿ ದೇವಸ್ಥಾನ, ಕೈಕಂಬದ ತಕಧಿಮಿತ, ಪುನರೂರು ವಿಶ್ವನಾಥ ದೇವಸ್ಥಾನ ಇತ್ಯಾದಿ ಕಡೆಗಳಲ್ಲಿ ಯಕ್ಷಗಾನ ಭಾಗವತಿಗೆ ತರಬೇತಿಗಳನ್ನು ನಡೆಸಿ ಯಕ್ಷರಂಗಕ್ಕೆ ಅನೇಕ ಕಲಾವಿದರನ್ನು ಕೊಡುಗೆಯಾಗಿ ನೀಡಿದಂತಹ ಹೆಮ್ಮೆ ತಮ್ಮದು. ಕೋಡಿಕಲ್ ನಾರಾಯಣಗುರು ಧರ್ಮಪಾಲನಾ ಸಂಘದ ವತಿಯಿಂದ ಹುಟ್ಟೂರ ಸಮ್ಮಾನ, ಬ್ರಹ್ಮಶ್ರೀ ಸಾಧನಾ ಪ್ರಶಸ್ತಿ, ತುಳು ಯಕ್ಷಗಾನ ಅಕಾಡೆಮಿ, ತುಳು ಯಕ್ಷಜಾತ್ರೆ ಅಂಗವಾಗಿ ಯಕ್ಷ ಬಿರ್ಸೆ, ಅಂಬಿಕಾ ಅನ್ನಪೂರ್ಣೇಶ್ವರಿ ಸೇವಾ ಸಮಿತಿ ವತಿಯಿಂದ ಭಾಗವತ ರತ್ನ, ಧರ್ಮಸ್ಥಳ ಕನ್ಯಾಡಿಯ ಶ್ರೀ ರಾಮಕಾರುಣ್ಯ ಕಲಾ ಸಂಘದ ಸಮ್ಮಾನ ಗೌರವ ಪ್ರಶಸ್ತಿ, ಹೀಗೆ 10 ಹಲವು ಪ್ರಶಸ್ತಿ ಸಮ್ಮಾನ ಗೌರವಗಳು ತಮ್ಮ ಕಲಾ ಪ್ರತಿಭೆಗೆ ಸಾಕ್ಷಿಯಾಗಿದೆ. ಸರಳ ಸಜ್ಜನ ಮೃದು ವ್ಯಕ್ತಿತ್ವದ ತಾವು ಶ್ರೀಮತಿ ನಮಿತಾರನ್ನು ಬಾಳ ಸಂಗಾತಿಯಾಗಿ ಪಡೆದು ಎಂ ಫಾರ್ಮ ಮುಗಿಸಿ ಪ್ರಾಧ್ಯಾಪಿಕೆಯಾಗಿ ಸೇವೆ ಸಲ್ಲಿಸುತ್ತಿರುವ ಮಗಳು ದೀಪ್ತಿ ಹಾಗೂ BSc ವಿದ್ಯಾರ್ಜನೆಗೈಯುತ್ತಿರುವ ಮಗ ಆದಿತ್ಯರನ್ನು ಪಡೆದಂತಹ ಸಂತೃಪ್ತ ಆದರ್ಶ ದಾಂಪತ್ಯ ತಮ್ಮದು. ಭಾಗವತರು ಮಾತ್ರವಲ್ಲದೆ ಯಕ್ಷಕವಿಯೂ ಆಗಿರುವ ತಾವು ಜ್ವಾಲಾಮಾಲಿನಿ, ಸತ್ಯದ ಪುರ್ಪ, ಮಾಯದಪ್ಪೆ ಮಂತ್ರದೇವತೆ, ಮಾಯದಜ್ಜೆ, ಸ್ವರ್ಣ ತುಲಾಭಾರ, ಅಮೃತ ತೀರ್ಥ ಮೊದಲಾದ ಪ್ರಸಂಗ ರಚನೆ, ಕಥಾಪ್ರಸಂಗಗಳಿಗೆ ಪದ್ಯ ರಚನೆ ಮಾಡಿ ತಮ್ಮ ಕಲಾಪ್ರೌಢಿಮೆಯನ್ನು ಮೆರೆಸಿವಿರಿ. ಕನ್ನಡ, tulu ಪೌರಾಣಿಕ, ಚಾರಿತ್ರಿಕ, ಕಾಲ್ಪನಿಕ ಪ್ರಸಂಗಗಳನ್ನು ಸಮರ್ಥ ರಂಗನಡೆಯಲ್ಲಿ ಆಡಿಸಲು ಸಮರ್ಥರಾಗಿರುವ ತಾವು ಕಾಲಮಿತಿಯ ಆಟಗಳಿಗೂ ಸೈ ಎನ್ನಿಸಿ ಆಟವನ್ನು ಎತ್ತರಕ್ಕೆ ಏರಿಸುವ ಜಾಣ್ಮೆಯನ್ನು ಸಿದ್ಧಿಸಿದವರು. ಕಲಾಸೇವೆಯಲ್ಲಿ ಮತ್ತಷ್ಟು ಪಳಗಬೇಕು, ಮತ್ತಷ್ಟು ಕಲಾಸೇವೆಯನ್ನು ಮಾಡಬೇಕು, ಕಲಾಸೇವೆಗೆ ಇನ್ನಷ್ಟು ಶಿಷ್ಯರನ್ನು ಕೊಡುಗೆಯಾಗಿ ನೀಡಬೇಕು ಎನ್ನುವ ತಮ್ಮ ತುಡಿತ ಸಾಕಾರವಾಗಲಿ. ಶ್ರೀ ದೇವರ ಅನುಗ್ರಹ ಸದಾ ಲಭಿಸಲಿ.
ನಮ್ಮ ಆರಾಧ್ಯ ದೇವರು ಶ್ರೀ ಮಹಾಲಿಂಗೇಶ್ವರ ಸ್ವಾಮಿ ದೀರ್ಘಾಯುರಾರೋಗ್ಯ ಸಕಲ ಸನ್ಮಂಗಲವನ್ನು ಕರುಣಿಸಲಿ ಎಂದು ಹಾರೈಸಿ ಅಭಿಮಾನಪೂರ್ವಕವಾಗಿ ಅರ್ಪಿಸುವಂತಹ ಸನ್ಮಾನ ಪತ್ರ. ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಶ್ರೀ ಮಹಾಲಿಂಗೇಶ್ವರ ಕೃಪಾಪೋಷಿತ ಯಕ್ಷಗಾನ ಅಧ್ಯಯನ ಕೇಂದ್ರ ಕುಂಜತ್ತೂರು ಮಂಜೇಶ್ವರ. ಶ್ರೀ ದಯಾನಂದ ಕೋಡಿಕಲ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಅತ್ಯಂತ ಆತ್ಮೀಯವಾದಂತಹ ಸನ್ಮಾನವನ್ನು ಸಲ್ಲಿಸ್ತಾ ಇದ್ದೇವೆ. ಜೋರಾದ ಕರತಾಡನದೊಂದಿಗೆ ಅವರಿಗೆ ಗೌರವವನ್ನು ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ವಂದನೆಗಳು ಶ್ರೀ ದಯಾನಂದ ಕೋಡಿಕಲ್ ಅವರಿಗೆ ಮತ್ತು ಅದನ್ನು ನೆರವೇರಿಸಿಕೊಟ್ಟಂತಹ ಎಲ್ಲ ನಮ್ಮ ಗಣ್ಯರಿಗೆ. ಇನ್ನು ಮುಂದೆ ಸನ್ಮಾನ ಪೀಠದಲ್ಲಿರುವಂಥ ಇನ್ನೋರ್ವ ಮೇರು ಕಲಾವಿದ ಶ್ರೀ ಭಾಸ್ಕರ್ ಕೋಲೂರ್ ಅವರು, ಅವರ ಸನ್ಮಾನ ಪತ್ರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಪಂಚಮ ವಾರ್ಷಿಕೋತ್ಸವದ ಶುಭ ಸಂದರ್ಭದ ಈ ಕಾರ್ಯಕ್ರಮದಲ್ಲಿ ಯಕ್ಷರಂಗದ ಹಿರಿಯ ಹಿಮ್ಮೇಳ ಕಲಾವಿದ ಶ್ರೀ ಭಾಸ್ಕರ್ ಕೋಳ್ಯೂರು ಇವರಿಗೆ ಅರ್ಪಿಸುವಂತಹ ಸನ್ಮಾನ ಪತ್ರ. ಗೌರವಾನ್ವಿತರೇ, ಕಾಸರಗೋಡು ಜಿಲ್ಲೆಯ ಕೋಲ್ಯೂರು ಗ್ರಾಮದ ಸುಂದರ ದೇವಾಡಿಗ ಹಾಗೂ ಶ್ರೀಮತಿ ಸುಂದರಿ ದಂಪತಿಗಳ ಸುಪುತ್ರರಾಗಿ 25/5/1966ರಲ್ಲಿ ಜನಿಸಿ ಕೋಳ್ಯೂರು ಶಂಕರನಾರಾಯಣ JLP ಶಾಲೆಯಲ್ಲಿ ಪ್ರಾಥಮಿಕ ಹಾಗೂ ಕೊಡ್ಲಮುಗೇರು ಶ್ರೀ ವಾಣಿ ವಿಜಯ ಪ್ರೌಢಶಾಲೆಯಲ್ಲಿ ಪ್ರೌಢ ಶಿಕ್ಷಣವನ್ನು ಪಡೆದಿರಿ. ಬಾಲ್ಯದಿಂದಲೇ ತಂದೆಯವರಿಂದ ಕುಲಕಸುಬು, ನುಡಿವಾದ್ಯಗಳು, ಕಲಾಕ್ಷೇತ್ರದ ಕಟ್ಟುಕಟ್ಟಲೆಗಳನ್ನು ಕಲಿತು ಬೆಳೆದಿರಿ. ಹಿರಿಯ ಯಕ್ಷಗುರು ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ ಶಿಷ್ಯರಾಗಿ ಸತತ 3 ವರ್ಷ ಅವರಿಂದ ಯಕ್ಷರಂಗದ ಹಿಮ್ಮೇಳದ ಪಟ್ಟುಗಳನ್ನು ಅಭ್ಯಾಸ ಮಾಡಿದಿರಿ. ಹಿಮ್ಮೇಳ ಕಲಾವಿದರಾಗಿ ಕೂಡ್ಲು, ಮಲ್ಲ, ಮಧೂರು, ಕಟೀಲು, ಬಪ್ಪನಾಡು, ಸುಂಕದಕಟ್ಟೆ, ಕರ್ನಾಟಕ ಹೀಗೆ ಹಲವು ವ್ಯವಸಾಯಿ ಮೇಳಗಳಲ್ಲಿ ತಿರುಗಾಟ ಮಾಡಿದಂತಹ ಅಪಾರ ಅನುಭವ ತಮ್ಮದು. ಆಕಾಶವಾಣಿ ಬಿ ಗ್ರೇಡ್ ಕಲಾವಿದರಾಗಿಯೂ ಸೇವೆ ಸಲ್ಲಿಸುವಂತಹ ಅವಕಾಶವನ್ನು ನೀವು ಪಡೆದಿರುವಿರಿ. 2008ರಲ್ಲಿ ಅಮೆರಿಕದ ಅಕ್ಕ ಸಮ್ಮೇಳನದಲ್ಲಿ ಭಾಗವಹಿಸಿದ ಹಿರಿಮೆ ತಮ್ಮದು. ಕೋಳಿಯೂರು ಶಂಕರನಾರಾಯಣ ಸಾಂಸ್ಕೃತಿಕ ಕಲಾ ಪ್ರತಿಷ್ಠಾನದ ಪ್ರಧಾನ ಸಂಚಾಲಕರಾಗಿ ಸೇವೆ ಸಲ್ಲಿಸಿರುವಂತಹ ತಾವು ಸತತ 15 ವರ್ಷಗಳಿಂದ ಕಾರ್ಯಕ್ರಮಗಳನ್ನು ಸಂಯೋಜಿಸಿ, ನವಾಹ ಕಾರ್ಯಕ್ರಮವನ್ನು ಸಂಯೋಜಿಸಿ ಯಕ್ಷಗಾನ ಕಲಾ ಸೇವೆಯನ್ನು ನಿರಂತರವಾಗಿ ನಡೆಸಿಕೊಂಡು ಬರ್ತಿರುವಂತಹ ಅಗ್ಗಲಿಕೆ ತಮ್ಮದು. ಯಕ್ಷಗಾನ ಹಿಮ್ಮೇಳ ಸೇವೆಯ ಜೊತೆಗೆ ಕುಲಕಸುಬಾದಂತಹ ತಿಮಿಲೆ, ಉಡಿಕೆ, ಪಠಂ, ಡೋಲುಗಳನ್ನು ಸೊಗಸಾಗಿ ನುಡಿಸುವಂತಹ ತಾವು ಜಾತ್ರೋತ್ಸವದ ಧ್ವನಿಮುದ್ರಿಕೆಯನ್ನು ಸಂಪಾದಿಸಿ ತಮ್ಮ ಕ್ಷೇತ್ರದ ಸಾಧನೆಯನ್ನು ದಾಖಲಿಸಿದವರು. ಶ್ರೀ ಕ್ಷೇತ್ರ ಕೋಲೂರಿನಲ್ಲಿ ಖಾಯಂ ಸಿಬ್ಬಂದಿಯಾಗಿ ನುಡಿವಾದ್ಯ ನುಡಿಸುವ ತಾವು 50ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಅನುಭವಿ ಹಿರಿಯ ಕಲಾವಿದ.
ಅಪಾರ ಶಿಷ್ಯವರ್ಗವನ್ನು ಸಂಪಾದಿಸಿದಂತಹ ತಾವು ಮಗ ಜಿತೇಶನನ್ನು ಈ ಕ್ಷೇತ್ರಕ್ಕೆ ಕೊಡುಗೆಯಾಗಿ ನೀಡಿ ಮುನ್ನಡೆಸಿದ್ದೀರಿ. ವಿಟ್ಲ ಜೋಶಿ ಪುರಸ್ಕಾರ, ಕಾಂತಾವರ ಕನ್ನಡ ಸಂಘದ ಪುರಸ್ಕಾರ, ಮೈಸೂರು ದಸರಾ ಪುರಸ್ಕಾರ, ಕೊಲ್ಲಂಗಾನ ಪ್ರಶಸ್ತಿ ಇತ್ಯಾದಿ 10 ಹಲವು ಪ್ರಶಸ್ತಿ ಸಮ್ಮಾನ ಗೌರವಗಳನ್ನು ಪಡೆದಂತಹ ಹಿರಿಮೆ ತಮ್ಮದು. ಧರ್ಮಪತ್ನಿ ಶ್ರೀಮತಿ ದಿವ್ಯಾಕುಮಾರಿ, ಶ್ರೀ CRPFನಲ್ಲಿ ಸೇವೆ ಸಲ್ಲಿಸಿರುವಂತಹ ಮಗ ದರ್ಶನ್, ಕಲಾ ಸೇವೆಯಲ್ಲಿ ಮುಂದುವರಿಸಿರುವಂತಹ ಜಿತೇಶ್, ಯಕ್ಷಗಾನ ಹಾಗೂ ಭರತನಾಟ್ಯದಲ್ಲಿ ಆಸಕ್ತಿ ಹೊಂದಿರುವ ಮಗಳು ನೂತನ, ಹೀಗೆ ಸುಖಿ ಆದರ್ಶ ದಂಪತಿ ತಮ್ಮದು. ತಮ್ಮ ಕಲಾ ಸೇವೆ, ದೇವರ ಸೇವೆ ಹೀಗೆ ಮುಂದುವರಿಯಲಿ. ತಮಗೂ ತಮ್ಮ ಕುಟುಂಬಕ್ಕೂ ಶ್ರೀ ದೇವರ ಅನುಗ್ರಹ ಸದಾ ಲಭಿಸಲಿ. ನಮ್ಮ ಆರಾಧ್ಯ ದೇವರು ಶ್ರೀ ಮಹಾಲಿಂಗೇಶ್ವರ ಸ್ವಾಮಿ ದೀರ್ಘ ಆಯುರಾರೋಗ್ಯ ಸಕಲ ಸನ್ಮಾನಗಳನ್ನು ಕರುಣಿಸಲೆಂದು ಹಾರೈಸ್ತಾ ಅಭಿಮಾನಪೂರ್ವಕವಾಗಿ ಅರ್ಪಿಸುವಂಥ ಸಮ್ಮಾನ ಪತ್ರ. ಶ್ರೀ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು, ಅದೇ ರೀತಿ ಶ್ರೀ ಮಹಾಲಿಂಗೇಶ್ವರ ವಿದ್ಯಾನಿಕೇತನ ಅಧ್ಯಕ್ಷರಾದಂಥ ಶ್ರೀ ಸುರೇಶ್ ಶೆಟ್ಟಿಯವರು ಹಾಗೂ ಗಣೇಶ್ ಅವರು, ಶ್ರೀ ರಮೇಶ್ ಶೆಟ್ಟಿಯವರು ಸೇರಿಕೊಂಡು ಈ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ವಂದನೆಗಳು. ಗೌರವವನ್ನು ಸ್ವೀಕರಿಸಿದಂತಹ ಇಬ್ಬರು ಮೇರು ಕಲಾವಿದರಂತಹ ಶ್ರೀ ಭಾಸ್ಕರ್ ಕೋಲಿಯವರು ಹಾಗೂ ದಯಾನಂದ ಕೋಡಿಕಲ್ ಅವರಿಗೆ. ಮಹಾಲಿಂಗೇಶ್ವರ ಕೃಪಾಪೋಷಿತ ಯಕ್ಷಗಾನ ಅಧ್ಯಯನ ಮಂಡಳಿಯ ಗುರುಗಳಾಗಿರುವಂತಹ, ಪ್ರಸ್ತುತ ಗುರುಗಳಾಗಿರುವಂತಹ ಅಶ್ವತ್ಥ ಮಂಜನಾಡಿಯವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಅಶ್ವತ್ಥ ಮಂಜನಾಡಿಯವರು ಕಳೆದ ವರ್ಷಗಳಿಂದ ನಮ್ಮ ಈ ಯಕ್ಷಗಾನ ಅಧ್ಯಯನ ಕೇಂದ್ರದ ಶಿಷ್ಯರುಗಳನ್ನು ತಿದ್ದಿ ತೀಡಿ ರೂಪಿಸಿದಂತಹ ಒಬ್ಬ ಹೆಮ್ಮೆಯ ಕಲಾವಿದ, ಅತ್ಯಂತ ಯಕ್ಷಗಾನದ ಎಲ್ಲ ಪಟ್ಟುಗಳನ್ನು ತಿಳಿದಿರುವಂತಹ, ಅವರಿಂದ ತರಬೇತಿಯನ್ನು ಪಡೆದಂತಹ ನಮ್ಮ ಶಿಷ್ಯರು ಅತ್ಯಂತ ಸಮರ್ಥವಾಗಿ ಈ ಒಂದು ನಮ್ಮ ಮುಂದೆ ಯಕ್ಷಗಾನದ ಪ್ರದರ್ಶನವನ್ನು ನೀಡಲಿಕ್ಕೆ ಶಕ್ತರಾಗಿದ್ದಾರೆ. ಅದು ನಿಮ್ಮಿಂದ ಅಂತ ಹೇಳಲಿಕ್ಕೆ ನಾವು ಬಹಳ ಸಂತೋಷ ಪಡ್ತೇವೆ. ಅದು ದೀರ್ಘವಾದಂಥ ಕರತಾಡನವನ್ನು ಅವರಿಗೆ ಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ವಿಶೇಷವಾಗಿ ಕಟೀಲು ಮೇಳದಲ್ಲಿ ತನ್ನ ಯಕ್ಷಗಾನದ ಕಲಾವಂತಿಕೆಯನ್ನು ಪ್ರದರ್ಶಿಸಿರುವಂತಹ ಮತ್ತು ಅದನ್ನೇ ವೃತ್ತಿಪರವಾಗಿ ತೆಗೆದುಕೊಂಡಂಥ ಒಬ್ಬ ಶ್ರೇಷ್ಠ ಕಲಾವಿದ ಶ್ರೀ ಅಶ್ವತ್ಥ ಮಂಜನಾಡಿಯವರು. ಬಹುಶಃ ನಿಮ್ಮಂಥ ಗುರುಗಳನ್ನು ಪಡೆದಂತಹ ನಮ್ಮ ಶಿಷ್ಯರುಗಳೇ ಅವರಿಗೆ ತುಂಬ ಪುಣ್ಯವಂತರು ಅಂತ ನಾವು ಈ ಸಂದರ್ಭದಲ್ಲಿ ಹೇಳುತ್ತಾ ಅವರಿಗೆ ನಮ್ಮ ಎಲ್ಲರ ಆದರ ಅಭಿಮಾನವಾಗಿ ಗೌರವವನ್ನು ಸಮರ್ಪಿಸ್ತಾ ಇದ್ದೇವೆ. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ವಿಶ್ವನಾಥ್ ಶೆಟ್ಟಿಯವರು, ಅದೇ ರೀತಿ ಶ್ರೀ ಮಹಾಲಿಂಗೇಶ್ವರ ಟೆಂಪಲ್ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಶ್ರೀ ಸುರೇಶ್ ಶೆಟ್ಟಿಯವರು, ಹಾಗೆ ಕಲಾವಿದರಂತಹ ನಮ್ಮೆಲ್ಲರ ಈ ಯಕ್ಷಗಾನ ಅಧ್ಯಯನ ಕೇಂದ್ರದವನ್ನು ಮುನ್ನಡೆಸಿರುವಂತಹ ಗಣೇಶ್ ಬಸರಿಮ ಅವರು ಸೇರಿಕೊಂಡು ನಮ್ಮ ಆತ್ಮೀಯ
ಅಭಿಮಾನಿ ಬಂಧುಗಳೇ, ಶ್ರೀ ಮಹಾಲಿಂಗೇಶ್ವರ ಕೃಪಾಪೋಷಿತ ಯಕ್ಷಗಾನ ಕಲಾ ಸಂಘ ಮತ್ತು ಅಧ್ಯಯನ ಕೇಂದ್ರ ನಿರಂತರ ಸುದೀರ್ಘವಾದಂಥ 5 ವರ್ಷಗಳ ಈ ಪಯಣದಲ್ಲಿ ನಮಗೆ ಸಹಕಾರಿಗಳಾಗಿ ಬೆನ್ನೆಲುಬಾಗಿ ನಿಂತು ಆರ್ಥಿಕವಾದಂತಹ ಸಹಾಯವನ್ನು ನೀಡಿ ಈ ಕಲಾ ಸೇವೆಯನ್ನು ಮಾಡುವುದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತಹ ಎಲ್ಲ ಕೊಡುಗೈ ದಾನಿಗಳಿಗೆ, ಮಕ್ಕಳ ಹೆತ್ತವರಿಗೆ, ಪೋಷಕರಿಗೆ ಹೃದಯಾಂತರಾಳದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಇದ್ದೇವೆ. ಜೊತೆಗೆ ಈ ಕಾರ್ಯಕ್ರಮವನ್ನು ನಡೆಸುವುದಕ್ಕೆ ನಮಗೆ ಜಾಹೀರಾತನ್ನು ನೀಡಿ ನಮ್ಮ ಜೊತೆಗೆ ಬೆಂಗಾವಲಾಗಿ ನಿಂತಹ ಎಲ್ಲ ಸಹೃದಯ ಕಲಾಭಿಮಾನಿ ಬಂಧುಗಳಿಗೆ ಹೃದಯಾಂತರಾಳದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಇದ್ದೇವೆ. ಜೊತೆಗೆ ಧ್ವನಿ ಮತ್ತು ಬೆಳಕನ್ನು ನೀಡಿ ಸಹಕರಿಸಿದಂಥ ಶ್ರೀ ದುರ್ಗಾ ಸೌಂಡ್ ಸಿಸ್ಟಮ್ ಇವರಿಗೂ ನಮ್ಮ ಹೃದಯಾಂತರಾಳದ ವಂದನೆಗಳನ್ನು ಸಮರ್ಪಿಸುತ್ತಾ ಇದ್ದೇವೆ. ಜೊತೆಗೆ ಹಿಮ್ಮೇಳವಾದಕರಾಗಿ ಆಗಮಿಸಿದಂಥ ಶ್ರೀಯುತ ದಯಾನಂದ ಕೋಡಿಕಲ್, ಕೋಳಿಯೂರು ಭಾಸ್ಕರ ಮತ್ತು ಮಯೂರು ನಾಗ ಮಾಡೂರು ಇವರಿಗೂ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಇದ್ದೇವೆ. ಜೊತೆಗೆ ಸತತ 5 ವರ್ಷಗಳಿಂದ ನಮ್ಮ ಜೊತೆಗೆ ನಿಂತು ಬೆಂಗಾವಲಾಗಿ ಬೆನ್ನೆಲುಬಾಗಿ ನಿಂತಹ ಶ್ರೀಯುತ ಹರಿಶ್ಚಂದ್ರ ನಾಯಕ ಮಾಡೂರು ಇವರಿಗೂ ಸಂಘದ ವತಿಯಿಂದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಇದ್ದೇವೆ.